Hello Anupama, ಹೇಗಿದ್ದೀರಾ?
Hello Sandhyamma, ಸೂಪರ್.
ಓಕೆ, ನಾನು ಟಿಫನ್ನು ಗಂಜಿ,
ಏನ್ ತಿಂದ್ರಿ ಟಿಫನ್ ನೀವು? ಗಂಜಿ. ಓಕೆ, ಅಸಿಡಿಟಿಗೆ ಗಂಜಿ.
ಅಸಿಡಿಟಿ ಗಂಜಿ.
ಎಸ್, ಇವತ್ತು ಒಂದು ಬ್ರೊಕೇಟ್ ಸ್ಯಾರಿಯನ್ನ ತೋರಿಸ್ತಾ ಇದೀವಿ.
ಆಮೇಲೆ
ಸೊ ಈ ಬ್ರೊಕೇಟ್ ಸ್ಯಾರಿ ಬಂದು ಕಂಪ್ಲೀಟ್ಲಿ ಬ್ರೊಕೇಡ್ ಇರುತ್ತೆ.
ಓಕೆ,
ಆಲ್ ಓವರ್ ಸ್ಯಾರಿ ಏನಿದೆ ಇದು ಕಂಪ್ಲೀಟ್ಲಿ ಬ್ರೊಕೇಡ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಯಾರಿ ಚೆನ್ನಾಗಿ ಕೂರುತ್ತೆ ಆಯ್ತಾ. ನೀಟಾಗಿ ಪ್ಲೀಟ್ಸ್ ಮಾಡಿ ಕೂರಿಸ್ಬೇಕು.
ಅಷ್ಟೇ, ಚೆನ್ನಾಗಿ ಕಾಣ್ತಾ ಇದೆ.
ಸೊ ನೋಡಿ, ಕಲರ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಅದ್ಭುತವಾಗಿರೋವಂಥ ಕಲರ್
ಅದ್ಭುತವಾಗಿರುವಂತ ಕಲರ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಸೇಮ್ ಮ್ಯಾಚಿಂಗ್ ಆಗೋ ರೀತಿ ಪಿಂಕ್ ಕಲರ್ ಬ್ಲೌಸ್ ಅನ್ನ ಪ್ಲೇನ್ ಬ್ಲೌಸ್ ಕೊಟ್ಟಿದ್ದಾರೆ.
ಬ್ಲೌಸ್ ಬಂದಿದೆ ಕೊಟ್ಟಿದ್ದಾರೆ. ಯಾಕಂದರೆ sari brocade ಇರೋದ್ರಿಂದ blouse usually blouse plain ಬರುತ್ತೆ.
So plain blouse usually plain ಬರುತ್ತೆ ಆಯ್ತಾ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ಈಗ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ.
ಶೋರ್, ನೋಡ್ಕೊಂಡು.
ಪ್ರೈಸ್ ರೇಂಜ್ ಎಷ್ಟಿರ್ಬೋದು ಸಂಧ್ಯಮ್ಮ?
Two thousand.
No, ಪ್ರೈಸ್ ರೇಂಜ್ ಬಂದು thousand eight twenty nine rupees free shipping ಇರುತ್ತೆ.
ಮತ್ತು ಪ್ರೈಸ್ ಎಷ್ಟು? ಸೂಪರ್.
ಸೊ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ಲಾ?
Sure sure.
So ಮೊದಲನೇದಾಗಿ ನಾನು ತೋರಿಸ್ತಾ ಇರೋವಂಥದ್ದು ಅಂದ್ರೆ ಇಲ್ಲ ಎಲ್ಲೋ ಅನ್ನೋದಕ್ಕಿಂತ ಗೋಲ್ಡ್ ವಿತ್ ಪಿಂಕ್ ಅಂತ ಹೇಳ್ಬೋದು.
Yellow with yes mustard ಕಾಣಿಸುತ್ತೆ ರಿಚ್ ಆಗಿ
ಬಟ್ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ನಾನು ಇದನ್ನ ತೆಗಿತಾ ಇದ್ದಂಗ್ಲೇನೆ ಪ್ಲೀಸ್ ನೀನು ಇದನ್ನ ವೇರ್ ಮಾಡ್ಬೇಡ, ಎಲ್ಲ ಇದನ್ನೇ ಕೇಳ್ತಾರೆ ಅಂತ ಹೇಳ್ತಾ ಇದ್ರು.
ಅಂತ.
ನೋಡಿ, ಆಲ್ ಓವರ್ ಸ್ಯಾರಿ ಹೆವಿ ಇರುತ್ತೆ ಆಯ್ತಾ.
ಚೆನ್ನಾಗಿದೆ ಓಕೆ,
ಸೊ ಮತ್ತೆ ಇದರಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ, ಈ ರೀತಿ ಪ್ಲೇನ್ ಬ್ಲೌಸ್ ಕೊಟ್ಟಿರ್ತಾರೆ.
ಬ್ಲೌಸ್.
So all over plain blouse ಬರುತ್ತೆ,
So plain blouse, ಎರಡೂ ಕಡೆ ಬಾರ್ಡರ್ ವೀವಿಂಗ್ border weaving ವೀವಿಂಗ್ ಇರುತ್ತೆ either of the side.
ಎರಡೂ ಕಡೆ ಬಾರ್ಡರ್ ಇರುತ್ತೆ. ಈ ರೀತಿ ಸ್ಯಾರಿ ನೋಡಿ ಏನ್ ರಿಚ್ ಆಗಿ ಕಾಣಿಸುತ್ತೆ ಇದು
ಎಕ್ಸಾಕ್ಟ್ಲಿ, ಚೆನ್ನಾಗಿದೆ ಅಮ್ಮ.
ಅಲ್ಲ.
ಎಸ್,
ನಾನು ಹೇಳಿಲ್ವಾ, ತೌಸಂಡ್ ಏಯ್ಟ್ ಟ್ವೆಂಟಿ ನೈನ್ ಕೊಡುವಂತ ಒಂದೊಂದು ರೂಪಾಯಿಗೂ ವರ್ತ್ ಇದೆ ಅಂತ ಅನ್ಸುತ್ತೆ ಈ ಸ್ಯಾರಿ ಮಾತ್ರ.
ಓಕೆ, ಕಲರ್ಸ್ ನೋಡೋಣ.
ಸೂಪರ್. ಇದರಲ್ಲಿ ಒಂದೊಂದೊಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. Next one yellow with gold with pink.
Pink, pink, green with pink.
Second one this green with pink,
Okay, the next is magenta. ನಾನು okay,
magenta with pink. But ಇದ್ರಲ್ಲಿ ಏನಂದ್ರೆ ನಿಮ್ಗೆ ಮೆಜಂತ ಜಾಸ್ತಿ ಕಾಣಿಸ್ತಾನೆ ಇಲ್ಲ, ಗೋಲ್ಡೇ ಕಾಣಿಸ್ತಿದೆ ಅಲ್ಲ.
ಹ್ಞೂ ಗೋಲ್ಡ್ ಝರಿನೇ ವೀವಿಂಗ್, ಅದಕ್ಕೆ ಬ್ರೊಕೇಡ್.
ಸೊ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್.
ಹ್ಞೂ ಹ್ಞೂ ನಮ್ಮ ಹತ್ರ ಇದು ಮೈಸೂರು ಸಿಲ್ಕಲ್ಲೂ ಇತ್ತಲ್ವಾ?
ಹಾಗೆ ಹೌದು, ಹಾಗೆ ಬಂದು ಬ್ಲೂಗೆ sky blue, royal ಬ್ಲೂಗೆ sky blue.
sky blue, royal ಬ್ಲೂಗೆ sky Blue.
Next ಬಂದು ಬ್ಲ್ಯಾಕ್ಗೆ ಪಿಂಕ್, ಸೂಪರ್ ಆಗಿದೆ.
ಓಕೆ,
And this is the most beautiful saree ಅಂತ ಹೇಳ್ಬೋದು.
ಲೀಫ್ ಗ್ರೀನಿಗೆ ಮೆಜೆಂಟಾ ಕಾಮ್
ಗ್ರೀನ್ಗೆ ಮೆಜೆಂತಾ ಕಲರ್ ಸಕ್ಕದಾಗಿ ಕಾಣಿಸುತ್ತೆ ಇದಂತೂ. ಪೇಸ್ಟಲ್ ಗ್ರೀನ್ಗೆ magenta colour, orange with pink.
magenta.
So ಈ ರೀತಿ ಕಲರ್ ಆಪ್ಷನ್ಸ್ ಅವೈಲೇಬಲ್ ಇದೆ.
ನೋಡಿ, ಇಷ್ಟೆಲ್ಲ ಕಲರ್ಸ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ಹೋಲ್ಸೇಲಿಗೆ ಬೇಕು ಅಂದರೂ ಕೂಡ ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ಹೋಲ್ಸೇಲ್ಗೂ ಕೂಡ ಇನ್ನು ಮುಂದೆ ಸಪ್ಲೈಯನ್ನು ಕೊಡ್ತೀವಿ.
ಎಲ್ಲ ಈ ಸ್ಯಾರಿ ಬೇಕು ಅಂತ ಹೇಳ್ತಿರ್ತೀರಾ, ಸೊ ಅವ್ರು ಬೇಗನೆ ಬುಕ್ ಮಾಡ್ಕೋಬಹುದು. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ ಜಸ್ಟ್ ವಾಟ್ಸಪ್ ಮಾಡಿ, ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಅವೈಲೇಬಲ್ ಇದೆಯಾ ಅಂತ ಕೇಳಿ, ಎಸ್ ಅಂದ ತಕ್ಷಣ ಸ್ಕ್ಯಾನರ್ ಕಳಿಸ್ತೀವಿ. ಇಮಿಡಿಯೇಟ್ ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ ನಾವು ಪ್ಯಾಕ್ ಮಾಡ್ತೀವಿ. ಸುಮಾರು ಜನ ಎಲ್ಲೋ ಕಳಿಸ್ತಾರೋ ಕಳ್ಸಲ್ವೋ ಅಂತ ಅನ್ಬೋದು.
All right.
ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ಲಿ ಮೈಸೂರು ಸಿಲ್ಕ್ ಆಯ್ತಾ.
<laughs> Eleven ಫೈವ್ ಫಿಫ್ಟಿದು.
ಹಾಂ, ನಿನ್ನೆ ಒಂದು ಹನ್ನೆರಡು ಹದಿಮೂರು ಹೋಯ್ತು ಮೈಸೂರು ಸಿಲ್ಕ್, ಬಟ್ ಆನ್ಲೈನಲ್ಲಿ ಪರ್ಚೇಸ್ ಆಗಿರೋದು ಇದು.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ನೋಡಿ, ಇದೆಲ್ಲ ಇನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಇನ್ನೊಂದು ಮೂಟೆನಲ್ಲಿ ಕಟ್ಟಿಟ್ಟಿದ್ದೀವಿ ಈಗ ಆಲ್ರೆಡಿ.
ಓಕೆ
ಸೊ ಈ ರೀತಿ ಇರುತ್ತೆ ನಮ್ಮದು ಬಿಸ್ನೆಸ್ಸು. ಸೊ ಯಾವುದೇ ರೀತಿ ಫೇಕ್ ಇರೋದಿಲ್ಲ, you can trust us, ಆಯಿತಾ?
ಹ್ಞೂ exactly. Yes, thank you.
Thank you.